ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್, ಕಾಮೆಂಟ್, ಶೇರ್ ಮಾಡಿ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಎಪಿಸೋಡ್ 76. ರಜತ್ ಧೃತಿ ರಾಜಶೇಖರನ ಸಂಸ್ಕಾರ ಮಾಡಿ ಕಾನೂನಿನ ಶಿಕ್ಷೆಯನ್ನು ಅನುಭವಿಸಿ ಬಂದರು. ಅವರ ಬಿಡುಗಡೆಯ ದಿನದಂದು ಇಡೀ ತಾವರೆಕೆರೆ ಜನ ಅವರನ್ನು ಸ್ವಾಗತಿಸಲು ಬಂದಿದ್ದರು. ಧೃತಿ, you missed so much ಎನ್ನುತ್ತಾ ಧೃತಿಯ ತಬ್ಬಿದರು ಅವಳ ಸ್ನೇಹಿತರು. ಸೇಮ್ ಇಯರ್ ಮಾ, ನನಗೂ ನಿಮ್ಮನ್ನು ಬಿಟ್ಟರೆ ಯಾರಿದ್ದಾರೆ ಎಂದವಳು ಅವರನ್ನು ಬಳಸಿದಳು. ಇದೇನೇ ಯತಿ ಎಂದು ಬಾಯಿ ತೆಗೆದಳು ಧೃತಿ. ಯಾಕೆಂದರೆ ಈಗ ತುಂಬು ಗರ್ಭಿಣಿ ಯತಿ. ನೋಡೇ ಧೃತಿ, ನಿನಗಿಂತ ಲೇಟಾಗಿ ಮದುವೆ ಆದರೂ ಎಷ್ಟು ಫಾಸ್ಟಾಗಿದ್ದಾಳೆ, ಮುಂದಿನ ವಾರವೇ ಇವಳ ಡೆಲಿವರಿ ಡೇಟ್ ಎಂದಳು ಅನಿತಾ. ಅಯ್ಯಯ್ಯೋ, ಇವರೆಲ್ಲ ಫ್ರೆಂಡ್ಸ್ ಸತ್ತೋಗಿದ್ದಾಳೆ ಅಂತ ದುಃಖದಲ್ಲಿದ್ದರೆ ನೀನು ಮದುವೆ ಮಕ್ಕಳು ಅಂತ ಹ್ಯಾಪಿಯಾಗಿದ್ದ ಬಾಯಿ ಬಡಗ್ದುಕೊಂಡಳು ಧೃತಿ. ಮೇಡಮ್ ವೇಟ್ ವೇಟ್, ನಾನಷ್ಟೇ ಅಲ್ಲ, ಅಲ್ಲಿ ನೋಡು ಸಂಧ್ಯಾ ಮೇಡಮ್ ಪರೀಕ್ಷಿತ್ ಅಣ್ಣಂದು ನಮ್ಮದು ಒಟ್ಟಿಗೆ ಮದುವೆ ಆಗಿದ್ದು. ಸೊ ಅವಳು ಇವಾಗ 3 ಮಂತ್ಸ್ ಕನ್ಸೀವ್. ಮತ್ತು ಅನಿತಾ ಹರ್ಷ ಜಸ್ಟ್ 2 ತಿಂಗಳ ಹಿಂದೆ ಮ್ಯಾರಿಡ್. ಮತ್ತು ಈ ಸಹನಾ ಮೇಡಮ್ ಮನೇಲಿ ಒಪ್ಪಿಗೆ ಸಿಕ್ಕ ಮೇಲೆ ಬಿಡ್ತಾರಾ, ಅವಳು ಮದುವೆ ಆಗಿ 6 ತಿಂಗಳಾಯಿತು. ಶಾಂಭವ್ಯರಪ್ಪ ತೋರಿಸಿದ ಹುಡುಗನ್ನ ಕಣ್ಮುಚ್ಚಿ ಮದುವೆ ಆದ್ಲು. ಗಾಯತ್ರಿ MSc ಮಾಡ್ತಿದ್ದಾಳೆ. ಕಾವು ನಿಮ್ಮ ಚಂದ್ರಣ್ಣನ ಗಿರಿಜಾನ ಗ್ರೀನ್ ಸಿಗ್ನಲ್ ಕಾಯ್ತಿದ್ದಾರೆ. ಸೊ ಉಳಿದಿರೋದು ನಮ್ಮ ಲಾವ್ ಮತ್ತು ಅವಳದ್ದು ಎಂಗೇಜ್ಮೆಂಟ್ ಆಗೋಯ್ತು. ನೀನು ಬಂದಮೇಲೆ ಮದುವೆ ಅಂತ ನಿಲ್ಲಿಸಿದ್ದಾರೆ ಎಂದು ಒಂದು ವರ್ಷ ನಡೆದ ಎಲ್ಲ ಘಟನೆಗಳ ಒಂದು ನಿಮಿಷದಲ್ಲಿ ಹೇಳಿ ಮುಗಿಸಿದಳು ಯತಿ. ಅಯ್ಯೋ ಮಾರಾಯ್ತಿ, ನೀನು ಸಮಾಧಾನವಾಗಿರು, ಈ ಟೈಮ್ನಲ್ಲಿ ಈ ಥರ ಉಸಿರುಗಟ್ಟಿ ಮಾತಾಡಬೇಡುವೆ ಗದರಿದನು ಮನು, ಯತಿಯ ಗಂಡ. ಮನು, ನೀನು ಸುಮ್ಮನೆ ಇರೋ, ಬೈದೆ ಅಂತ ಕೈ ಕುಯ್ಕೋಬೇಡ ಎಂದು ಸಂಧ್ಯಾ ಕಾಲೆಳೆದಾಗ ನಗುವಿನ ಅಲೆ ಎದ್ದಿತ್ತು ಅಲ್ಲಿ. ಸರಿ ಬನ್ನಿ, ನೀವಿಬ್ಬರು ತುಂಬ ರೆಸ್ಟ್ ಮಾಡಬೇಕು, ನಮಗಾಗಿ ಶ್ರಮ ಪಟ್ಟಿದ್ದೀರಾ, ಬನ್ನಿ ಮನೆಗೆ ಹೋಗೋಣ ಎಂದು ಕರೆದ ನಿರಂಜನ್. ಇರಿಯಣ್ಣ, ಅಪರೂಪಕ್ಕೆ ಸಿಕ್ಕಿದ್ದೀವಿ, ಇವರೆಲ್ಲ ನಾನಿಲ್ಲದೆ ಅದು ಹೇಗೆ ಎಂಗೇಜ್ಮೆಂಟ್ ಮದುವೆ ಇಟ್ಟಿಸಿ ಎಲ್ಲ ಮಾಡ್ಕೊಂಡಿದ್ದಾರೋ ಕೇಳ್ತೀನಿ, ಮಿತ್ರದ್ರೋಹಿಗಳು, ನೀವ್ಯಾರೂ ನನ್ನ ಮಾತಾಡಿಸಬೇಡಿ ಎಂದು ಕೋಪಿಸಿಕೊಂಡು ಹೋಗುತ್ತಿದ್ದವಳ ಕೈ ಹಿಡಿದು ಕರೆದ ರಜತ್. ಧೃತಿ, ಅವರ ಪರಿಸ್ಥಿತಿ ಏನಿತ್ತು, ನಿನಗಾಗಿ ಅವರು ಕಣ್ಣೀರು ಹಾಕಿದ್ದಾರೆ, ಸುಮ್ಮನೆ ಹಠ ಮಾಡದೆ ಅವರ ಮಾತಾಡಿಸು ಎಂದ. ಹೌದು ಧೃತಿ, ನಿಮ್ಮ ಹಾಗೆ ಆದ ಮೇಲೆ ಯತಿ ಮನೆಯಲ್ಲಿ ಪ್ರೀತಿ ವಿಷಯವಾಗಿ ಮಾತಿಗೆ ಮಾತು ಬೆಳೆದು ನಮ್ಮಿಬ್ಬರ ವಿಷಯ ಬಂದಿತ್ತು. ಆಗ ನಾನು ನಿಜವಾಗಿ ಅವಳನ್ನು ಪ್ರೀತಿ ಮಾಡ್ತೀನೋ ಇಲ್ವೋ ಅಂತ ಕೇಳಿದರು. ಹಾಗಾಗಿ ಅವಸರದಲ್ಲಿ ಮದುವೆ ಆಯಿತು ಎಂದು ವಿಶ್ಲೇಷಣೆ ನೀಡಿದ ಮನು. ಹೌದು ಕಣೆ, ಅವರ ಜೊತೆ ನಮ್ಮದು ಇರಲಿ ಅಂತ ಪರೀಕ್ಷಿತ್ ಮನೆಯಲ್ಲಿ ಮಾತಾಡಿ ಒಪ್ಪಿಸಿದರು. ಸೊ ನಮ್ಮದು ಆಯಿತು ಎಂದಳು ಸಂಧ್ಯಾ. ನಮ್ಮನೆ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ ಕಣೆ, ಆಗ ಹರ್ಷ ಹೆಲ್ಪ್ ಮಾಡಿದ ಅಂತ ಊರಲ್ಲಿ ಏನೇನೋ ಮಾತಾಡಿದರು. ಅದಕ್ಕೆ ಅಪ್ಪ ಪ್ರಶ್ನೆ ಮಾಡಿದ್ದಕ್ಕೆ ಇಬ್ಬರು ಸಿಂಪಲ್ ಮ್ಯಾರೇಜ್ ಆದ್ವಿ ಎಂದಳು ಅನಿತಾ. ಸೇಮ್ ಕಣೆ, ಎಲ್ಲ ಪರಿಸ್ಥಿತಿ ಆದರೆ ಇನ್ನು ಚಂದ್ರು ಅಣ್ಣ ಕಾವ್ಯ ಮತ್ತು ಲಾವು ನಿರಂಜನ್ ಅಣ್ಣಂದು ಮದುವೆ ಬಾಕಿ, ಸೊ ನಾವೆಲ್ಲ ಎಂಜಾಯ್ ಮಾಡ್ಬೋದು ಎಂದಳು ಸಹನಾ. ಓಕೆ ಓಕೆ, ಆದರೆ ಲಾವಣ್ಯನ ಮದುವೆ ಮಾತ್ರ ಗ್ರ್ಯಾಂಡಾಗಿ ಆಗಬೇಕು, ನಾನಂತೂ ಫುಲ್ ಓಡಾಡ್ಕೊಂಡು ಮದುವೆ ಮಾಡಬೇಕು. ಇನ್ನು ಕಾವು ನಿಮಗೆ ಗಿರಿ ಪರ್ಮಿಷನ್ ಕೊಡಿಸೋದು ನನ್ನ ಜವಾಬ್ದಾರಿ ಎಂದು ನಕ್ಕಳು ಧೃತಿ. ಎಲ್ಲರೂ ಅವಳ ನಗುವಿನ ಜೊತೆಯಾದರು.
ಇಲ್ಲೇ ಅಲ್ವಾ ನಮ್ಮ ಸಾವಿರ ನೆನಪುಗಳು ಬೆಚ್ಚಿಗೆ ಕುಳಿತಿರುವುದು, ನಮ್ಮ ಮನೆ. ಅವರ ಮನೆ ಮುಂದೆ ನಿಂತು ನುಡಿದಳು ಧೃತಿ. ಅರಿಯದೆ ಕಣ್ಣಿಂದ ಕಣ್ಣೀರು ಜಾರಿತು. ಹೌದು, ಅಮ್ಮಮ್ಮ ಒಬ್ಬರು ಇದ್ದಿದ್ರೆ ಇಂದು ಎಷ್ಟು ಚೆನ್ನಾಗಿರ್ತಿತ್ತಲ್ವಾ ಎಂದು ರಜತ್ ಕೂಡ ಕಣ್ತುಂಬಿಕೊಂಡ. ಈ ಮನೆ ನಾನು ಯಾವಾಗ ಕಾಲಿಟ್ಟರೂ ಅಜ್ಜಿಯ ಮಾತುಗಳೇ ಕೇಳುತ್ತಿದ್ದವು. ಆದರೀಗ ಏನಿಲ್ಲ, ಎಲ್ಲ ಖಾಲಿ ಖಾಲಿ. ಅವಳೆಂದಾಗ ಏ ಇಬ್ಬರು ಜೊತೆಯಾಗಿ ಹೋಗಿ ಬಂದರು ಹೊರ ನಿಲ್ಲಿಸಿ ದೃಷ್ಟಿ ತೆಗೆದರು. ಈಗ ಈ ಥರದ ಸಾಹಸ ಮಾಡಿ ಬಂದರು ಅಮ್ಮಮ್ಮ ಬರಲೇ ಇಲ್ಲ ಅವನೆಂದ. ಇಬ್ಬರು ಸ್ವಲ್ಪ ಸಮಾಧಾನ ಮಾಡ್ಕೊಳ್ತೀರಾ? ಇಲ್ಲೇ ಎಲ್ಲ ಕಣ್ಣೀರು ಹಾಕಬೇಡಿ. ಅಜ್ಜಿ ಯಾವತ್ತೂ ನಮ್ಮ ಜೊತೆ ಇದ್ದೇ ಇರ್ತಾರೆ. ಅವರು ನಿಮ್ಮನ್ನು ನೋಡ್ತಾ ಇರ್ತಾರೆ. ಖುಷಿಯಿಂದ ನಗ್ನಗ್ತಾ ಇರಿ ಎಂದಳು ಭಾಗ್ಯ. ಐದಾರು ಮುತ್ತೈದೆಯರು ಸೇರಿ ಅವರಿಬ್ಬರಿಗೆ ದೃಷ್ಟಿ ತೆಗೆದರು. ಇಬ್ಬರು ಮೌನವಾಗಿಯೇ ಬಂದು ಇನ್ನೇನು ಮೆಟ್ಟಿಲು ಹತ್ತಿ ಹೋಗಬೇಕು, ಇನ್ನಾದರೂ ನಮ್ಮ ಮಾತಾಡ್ಸಲ್ವೇನೋ ಎಂದರು ಜಾನಕಿರಾಮ್ ಕಣ್ಣು ತುಂಬಿಕೊಂಡು. ನೀನಿರದ ಒಂದು ವರ್ಷ ಎಲ್ಲದಕ್ಕೂ ನಾನೇ ಕಾರಣ ಅಂತ ದಿನವೂ ಕೊರಗುತ್ತಿದ್ದಾರೆ, ಪ್ಲೀಸ್ ಮಾತಾಡ್ಸು ಎಂದರು ಸೀತಾ. ಹೌದು ರಾಜಿ, ಹೇಗಿದ್ದ ಕಮಿಷನರ್ ಹೇಗಾಗಿದ್ದಾರೆ ನೋಡು, ಪ್ಲೀಸ್ ಕಣೋ ಎಂದಳು ತಾರಿಣಿ. ಮತ್ತು ಮೌನವಾಗಿಯೇ ತಮ್ಮ ರೂಮ್ ಸೇರಿದ. ಏನು ಅರ್ಥವಾಗದೆ ನಿಂತಿದ್ದ ಧೃತಿಗೆ ಎಲ್ಲವನ್ನು ವಿವರಿಸಿದರು ಸೀತಾ. ಅವರನ್ನು ಸಮಾಧಾನಿಸಿ ಅವನ ಬಳಿ ಹೋದಳು ಧೃತಿ. ಅವಳು ರೂಮಿಗೆ ಬಂದಾಗ ಮಂಚದ ಮೇಲೆ ಮಲಗಿ ಸೂರು ದಟ್ಟಿಸುತ್ತಿದ್ದ. ರಜತ್ ಎಂದು ಮಾತಿಗೆ ಅವಳತ್ತ ದೃಷ್ಟಿ ಹರಿಸಲು ಅವನ ಎದೆ ಮೇಲೆ ತಲೆ ಇಟ್ಟು ಮಲಗಿದಳು. ಅವರಿಂದ ಅರಿಯದೆ ತಪ್ಪಾಗಿದೆ, ಆದ್ದರಿಂದ ನಾವಿಬ್ಬರು ದೂರ ಇರೋ ಹಾಗೆ ಆಯಿತು. ಆದರೆ ಅವರಿಂದ ತಾನೇ ಇಷ್ಟೆಲ್ಲ ಒಳ್ಳೆಯದಾಗಿತ್ತು. ಅವರು ನಮ್ಮ ಅಪ್ಪ ಅಮ್ಮ ಅಂತ ಹೇಳ್ತಾ ಇಲ್ಲ, ಆದರೆ ಅವರಿಗೆ ನೀನು ಯಾರು ಅಂತ ಗೊತ್ತಾಗೋಕ್ಕೂ ಮುಂಚೆ ನಿನ್ನ ಪ್ರಾಣ ಕಾಪಾಡಿದವರವರು. ಅವರು ಅಂದು ಬರದಿದ್ದರೆ ನನ್ನ ಲಡ್ಡು ಮಾಮ ಅದೇ ಹಳ್ಳಿಯಲ್ಲಿ ಏನೋ ಒಂದು ಆಗಿರ್ತಿದ್ದ. ಆದರೆ ಅವರ ಸಹಾಯದಿಂದ ಇಂದು the great police officer Rajat Patel ಆಗಿದ್ದಾರೆ. ಪ್ಲೀಸ್ ಮಾತಾಡಿಸಿ ಎಂದವಳ ಮಾತಿಗೆ ಏನೊಂದು ನುಡಿಯದೆ ಇದ್ದಾಗ ಹಾಗೆ ಕಣ್ಮುಚ್ಚಿ ಮಲಗಿದಳು. ಸಂಜೆ ಎಚ್ಚರವಾದಾಗ ಹಾಲ್ನಲ್ಲಿ ಅಪ್ಪ ಮಗ ಇಬ್ಬರು ನಗುತ್ತಾ ಮಾತನಾಡುತ್ತಿದ್ದರು. ತನ್ನ ಮಾತುಗಳು ಅವರ ಮೇಲೆ ಪರಿಣಾಮ ಬೀರಿದೆ ಎಂದು ಖುಷಿಯಾದಳು ಧೃತಿ. ಧೃತಿ, ರಜತ್, ಇನ್ಮೇಲೆ ನೀವು ನಮ್ಮನೆಗೆ ನಮ್ಮ ಜೊತೆ ಬಂದುಬಿಡಿ. ಈ ಕೋತಿ ಒಂದು ಮದುವೆ ಅಂತ ಆದರೆ ನಮಗೂ ಯಾರಿದ್ದಾರೆ? ಇಲ್ಲೇ ಒಬ್ಬರೇ ಇರೋ ಬದಲು ಅಲ್ಲಿಗೆ ಬನ್ನಿ. ಊಟಕ್ಕೆ ಕುಳಿತಾಗ ಮಾತು ತೆಗೆದರು ಸೀತಾ. ಇಲ್ಲ ಅಮ್ಮ, ನಾವು ಬರಲ್ಲ. ಇಲ್ಲಿ ಎಷ್ಟು ಸಿಹಿ ನೆನಪುಗಳಿವೆ, ಅವನ ಬಿಟ್ಟು ನಾವೆಲ್ಲೂ ಬರೋಲ್ಲ. ಪ್ಲೀಸ್ ಇದರ ಹೊರತಾಗಿ ಬೇರೆ ಕೇಳಬೇಡಿ ಎಂದಳು. ಧೃತಿ ಅವಳ ಮಾತಿಗೆ ಒಪ್ಪಿ ಸುಮ್ಮನಾದರು ಸೀತಾ. ಒಂದೆರಡು ದಿನದ ನಂತರ ಅವರು ತಮ್ಮ ಗೂಡಿಗೆ ವಾಪಸ್ಸಾದರು. ಇನ್ನು ಮನೆಯಲ್ಲಿ ಇಬ್ಬರೇ, ಧೃತಿ ರಜತ್ ಮಾತ್ರ. ಅವನಿಗೆ ಅವಳು, ಅವಳಿಗೆ ಅವನು, ಅವರದೇ ಒಂದು ಪ್ರಪಂಚ. ಕಮಿಷನರ್ ಆಗಿ ಪ್ರಮೋಷನ್ ಸಿಕ್ಕ ಮೇಲೆ ಅವ ಧೃತಿಗಾಗಿ ಸಮಯ ಮೀಸಲಿಡುತ್ತಿದ್ದ. ಅವಳು ಅಷ್ಟೇ, ಇಷ್ಟು ದಿನ ಎಷ್ಟು ಗಂಭೀರವಾಗಿದ್ದಳೋ, ಆದರೀಗ ಅವಳು ಪಕ್ಕ ತರಲೆ. ಮೊದಲೆಲ್ಲ ಕೇವಲ ಹಳ್ಳಿಯ ಜನರನ್ನ ಗೋಳು ಹುಯ್ದುಕೊಳ್ಳುತ್ತಿದ್ದಳು. ಈಗ ಗಿರಿ, ವನಜಾಕ್ಷಿ ಎಲ್ಲರ ಸಮೇತ ಕಾಲು ಎಳೆಯುತ್ತಿದ್ದಾಳೆ. ಹೀಗೆ ದಿನ ನಡೆಯುತ್ತಿತ್ತು. ಅಂದು ರಜತ್, ರಜತ್ ಪ್ಲೀಸ್ ನೋಡಿ ಇಲ್ಲಿ, ಅವನೆದೆಯ ಮೇಲೆ ರಂಗೋಲಿ ಬಿಡಿಸುತ್ತಾ ಕೇಳಿದಳು. ಏನು ಎಂದವ ಅವಳತ್ತ ತಿರುಗಿ ಇನ್ನಷ್ಟು ಒತ್ತಿಕೊಂಡ.
ಅದು ಅದು ಎಂದು ಅವನ ಕೈಗೆ ಕೈ ಬೆಸೆದು, ನೀವು ಅಲ್ಲಿಂದ ಬಂದಮೇಲೆ ಏನೋ ಮರ್ತಿದ್ದೀರ ಗೊತ್ತಾ ಎಂದಳು. ಏನು? ಗೊತ್ತಿದ್ದು ಗೊತ್ತಿರದ ನಟನೆ ಅವನದು. ಅದು ಅಜ್ಜಿ ಮತ್ತೆ ಬರ್ಬೋದು, ಅಂದರೆ ನಮ್ಮ ಪಾಪು ಬಗ್ಗೆ ಎಂದಳು ಮೆಲ್ಲಗೆ. ನಿಂಗೆ ಯಾವಾಗ ನೋಡಿದ್ರೂ ಇದೇ ಬುದ್ಧಿ ಅಲ್ವಾ? ಆ ಲಾವಣ್ಯ ನೋಡಿ ಕಲ್ಕೋ. ಕೆಮಿಸ್ಟ್ರಿಲಿ MSc ಮಾಡಿ ಒಂದು ವರ್ಷ ಜಾಬ್ ಮಾಡೋವರೆಗೂ ಮದುವೆ ಬೇಡ ಅಂತಿದ್ದಾಳೆ. ನೀನು ನೋಡಿದ್ರೆ ಮಗು ಮಗು ಅಂತಿದೀಯ ಎಂದವ ಅವಳ ಸರಿಸಿ ದೂರ ಮಲಗಲು. ನೀನ್ಯಾಕೆ ಅವಳನ್ನು ಉದಾಹರಣೆ ಕೊಡೋದು? ಯತಿ ನೋಡು, ನಮಗಿಂತ ಹಿಂದೆ ಮದುವೆಯಾಗಿ ಇನ್ನೇನು ಇವತ್ತು ನಾಳೆ ಪಾಪು ಬರೋದ್ರಲ್ಲಿದೆ. ಅವಳ ಜೊತೆ ಕಾಂಪೀಟ್ ಮಾಡೋದು ಬೇಡವಾ ಧೃತಿ ಎಂದಾಗ ರಜತ್ ಮೂಕನಾದ. ಅಲ್ಲಿಗೆ ಧೃತಿ ರಾಕ್, ರಜತ್ ಶಾಕ್. ಮತ್ತೆ ಸಿಗುವ ಅಭಿಪ್ರಾಯಗಳನ್ನು ತಿಳಿಸಿ.